ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಸಪ್ತಸ್ವರ ಸಂಸ್ಥೆ ಗ್ರಾಮೀಣ ಪ್ರತಿಭೆ ಅನಾವರಣದಲ್ಲಿ ಪರಿಚಯಿಸುತ್ತಿರುವ ವ್ಯಕ್ತಿ ಶ್ರೀ ಮಹಾಬಲೇಶ್ವರ್ ಈಶ್ವರ್ ನಾಯ್ಕ್. ರಂಗಭೂಮಿಯಲ್ಲಿ ಸ್ತ್ರೀ ಹಾಗೂ ಪುರುಷ ಪಾತ್ರದ ಮೂಲಕ ಛಾಪನ್ನ ಮೂಡಿಸಿದ ಕಲಾಕಾರ ಶ್ರೀ ಮಹಾಬಲೇಶ್ವರ್ ಈಶ್ವರ್ ನಾಯ್ಕ್. ಇವರು ಒಂದು ಆರು ಸಾವಿರದ ಒಂಬೈನೂರ ಎಪ್ಪತ್ಮೂರರಂದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ಮೇಜಾನ್ನ ಕೈರೆಯಲ್ಲಿ ಈಶ್ವರ್ ನಾಯ್ಕ್ ಹಾಗೂ ಸುಶೀಲಾರವರ ಮಗನಾಗಿ ಜನಿಸಿದರು. ತಮ್ಮ ವಿದ್ಯಾಭ್ಯಾಸವನ್ನು ಪಿಯುಸಿವರೆಗೆ ಮುಗಿಸಿರುತ್ತಾರೆ. ರಂಗಭೂಮಿಯನ್ನು ತಮ್ಮ ಹನ್ನೊಂದನೇ ವಯಸ್ಸಿನಲ್ಲಿ ಪ್ರವೇಶ ಮಾಡುತ್ತಾರೆ. ಪ್ರೇಮ ಸಮಾಧಿ ಎಂಬ ನಾಟಕದಲ್ಲಿ ಸ್ತ್ರೀ ಪಾತ್ರದ ಮೂಲಕ ನಿರಂತರವಾದ ನಲವತ್ತು ವರ್ಷಗಳ ರಂಗಭೂಮಿಯ ಪ್ರಯಾಣವನ್ನು ಬೆಳೆಸಿದರು. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸ್ತ್ರೀ ಪಾತ್ರದಲ್ಲಿ ಕಥಾನಾಯಕಿ, ಖಳನಾಯಕಿ, ಹಾಸ್ಯ ಪಾತ್ರವನ್ನು ನಿರ್ವಹಿಸುತ್ತಾ ಬಂದಿದ್ದಾರೆ. ಜಿಲ್ಲೆಯಾದ್ಯಂತ ಪ್ರದರ್ಶನ ನೀಡಿ ಜನಮಾನಸದಲ್ಲಿ ಇವರ ಹೆಸರು ಭದ್ರವಾಗಿರುವಂತೆ ಮಾಡಿರುತ್ತಾರೆ. ಇಷ್ಟೇ ಅಲ್ಲದೆ ವರ್ಣಾಲಂಕಾರ, ವಸ್ತ್ರಾಲಂಕಾರ ಸಿದ್ಧಪಡಿಸುವುದು, ಮೇಕಪ್ ಮಾಡುವುದು, ರಂಗ ಪರಿಕರಗಳನ್ನು ಸಿದ್ಧಪಡಿಸುವುದನ್ನು ಕೂಡ ಮಾಡುತ್ತಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಜಾನಪದ ನೃತ್ಯ, ಕೋಲಾಟ ಇತ್ಯಾದಿ ಜಾನಪದ ಕಲೆಗಳನ್ನು ನಿರ್ದೇಶನ ಮಾಡಿ ರಾಜ್ಯ ಮಟ್ಟದವರೆಗೂ ಮಕ್ಕಳನ್ನು ಕರೆದುಕೊಂಡು ಹೋಗಿ ಹಲವಾರು ಪ್ರಶಸ್ತಿಯನ್ನು ಪಡೆದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಜಾನಪದ ಕಲಾವಿದನಾಗಿ ಇವರು ಕುಶಾಲನಗರದ ಮುಳ್ಳೊಸಗೆಯಲ್ಲಿರುವ ವೀರಭೂಮಿಗೆ ಆಯ್ಕೆಯಾಗಿರುತ್ತಾರೆ. ಅಲ್ಲಿ ಆರು ವರ್ಷ ವೀರಭೂಮಿಯ ಕಲಾವಿದನಾಗಿ ಹೊಸ ಅಲೆ ಐತಿಹಾಸಿಕ ನಾಟಕಗಳಲ್ಲಿ ಅಭಿನಯಿಸಿರುತ್ತಾರೆ. ಇವರ ಅಭಿನಯದ ಪ್ರಮುಖ ನಾಟಕಗಳಲ್ಲೇ ಒಂದಾದ ಮೃಚ್ಛಕಟಿಕ ನಾಟಕದ ಸರ್ವೀಳಕನ ಪಾತ್ರವು ಇವರ ನೆಚ್ಚಿನ ಪಾತ್ರವಾಗಿರುತ್ತದೆ. ನಂತರದ ದಿನಗಳಲ್ಲಿ ತಮ್ಮ ಊರಿಗೆ ಹಿಂದಿರುಗಿದ ಇವರು ಶ್ರೀ ಗುರು ರಾಘವೇಂದ್ರ ಹವ್ಯಾಸಿ ರಂಗಭೂಮಿಯ ಕಲಾವಿದರ ಸಂಘವನ್ನು ಪ್ರಾರಂಭಿಸಿ ಜಿಲ್ಲೆ, ಹೊರ ಜಿಲ್ಲೆಗಳಲ್ಲಿ ಹಲವಾರು ನಾಟಕಗಳನ್ನು ಯಶಸ್ವಿಯಾಗಿ ನಡೆಸಿಕೊಡುತ್ತಾರೆ. ಇವರು ಅಭಿನಯಿಸಿದ ಮಗ ಹೋದರು ಮಾಂಗಲ್ಯ ಬೇಕು ನಾಟಕದಲ್ಲಿ ರುದ್ರನ ಪಾತ್ರ, ಮಾತು ಬಿದ್ದಿತ್ತು ಮೌನ ಗೆದ್ದಿತ್ತು ನಾಟಕದಲ್ಲಿ ಮಿಲಿಟರಿ ಮಂಜುವಿನ ಪಾತ್ರ, ನಾಟಕದಲ್ಲೊಂದು ನಾಟಕದಲ್ಲಿ ಬುದ್ಧಿಮಾಂದ್ಯ ಪ್ರಶಾಂತನ ಪಾತ್ರ ರಂಗಭೂಮಿಯಲ್ಲಿ ದೊಡ್ಡ ಹೆಸರು ತಂದುಕೊಟ್ಟಿದೆ. ಇವರ ರಚನೆಯ ತಂಗಿ ಕಾಣದ ತಾಳಿ, ಮೃತ್ಯು ಚುಂಬನ, ದಿಕ್ಕಿಲ್ಲದ ಹಕ್ಕಿಗೆ ಸಿಕ್ಕವನೇ ಗಂಡ, ನಾಟಕದಲ್ಲೊಂದು ನಾಟಕ, ಹೀಗೆ ಹಲವಾರು ನಾಟಕಗಳು ನೂರಕ್ಕೂ ಹೆಚ್ಚು ಪ್ರದರ್ಶನಗೊಂಡು ಜನಮೆಚ್ಚುಗೆ ಗಳಿಸಿವೆ. ಇವರ ರಚನೆಯ ನಾಟಕದಲ್ಲೊಂದು ನಾಟಕ ಜಿಲ್ಲಾ ಮಟ್ಟದ ನಾಟಕ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಿರುತ್ತದೆ. ಉತ್ತಮ ಬರಹಗಾರ ಪ್ರಶಸ್ತಿ, ಉತ್ತಮ ನಾಯಕ ನಟ ಪ್ರಶಸ್ತಿ, ಉತ್ತಮ ಪೋಷಕ ನಟಿ ಪ್ರಶಸ್ತಿ ಗಂಗಾ ನಕ್ಷತ್ರ ಬೆಂಗಳೂರು ಇವರಿಗೆ ಲಭಿಸಿರುತ್ತದೆ.
ಇಷ್ಟೇ ಅಲ್ಲದೆ ಇವರು ಸ್ತ್ರೀ ಪಾತ್ರಧಾರಿಯಾಗಿ, ನಾಯಕ ನಟನಾಗಿ, ಖಳನಾಯಕನಾಗಿ, ಹಾಸ್ಯ ಕಲಾವಿದನಾಗಿ, ಯಕ್ಷಗಾನ ಪಾತ್ರಧಾರಿಯಾಗಿ, ಜಾನಪದ ಕಲಾವಿದನಾಗಿ, ನಿರ್ದೇಶಕನಾಗಿ, ಬರಹಗಾರನಾಗಿ, ಅವಂತಿಕಾ ಕಿರಿಕಿರಿ ಕಾಲೇಜ್ ಚಲನಚಿತ್ರದಲ್ಲಿ ಅಭಿನಯ, ನಂದಿನಿ ಧಾರಾವಾಹಿಯಲ್ಲಿ ಸಹ ಅಭಿನಯ ಮಾಡಿರುತ್ತಾರೆ. ಹಲವಾರು ಸಂಘ ಸಂಸ್ಥೆಗಳಿಂದ ಸನ್ಮಾನವನ್ನು ಪಡೆದಿರುತ್ತಾರೆ. ಶಿರಸಿಯ ಫಾರೆಸ್ಟರಿ ಕಾಲೇಜಿಗೆ ಇವರು ನಿರ್ದೇಶನ ಮಾಡಿದ ಜಾನಪದ ನೃತ್ಯ ಯೂನಿವರ್ಸಿಟಿ ಬ್ಲೂ ಆಗಿರುತ್ತದೆ. ನಮ್ಮ ಸಪ್ತಸ್ವರ ಸಂಸ್ಥೆಯಿಂದ ಇವರ ನಿರ್ದೇಶನದ ಹಲವಾರು ನಾಟಕಗಳು ಯಶಸ್ವಿಯಾಗಿ ಪ್ರದರ್ಶನಗೊಂಡು ಜನಮೆಚ್ಚುಗೆಯನ್ನು ಗಳಿಸಿರುತ್ತದೆ. ಇವರ ಕುಟುಂಬವನ್ನು ಪರಿಚಯಿಸುವುದಾದರೆ ಇವರ ಹೆಂಡತಿ ಶ್ರೀಮತಿ ವಿದ್ಯಾ, ಹಿರಿಯ ಮಗಳು ಖುಷಿ ಹಾಗೂ ಎರಡನೇ ಮಗಳು ತನ್ಮಯಿ ಮೆಡಿಕಲ್ ವಿದ್ಯಾರ್ಥಿನಿಯರಾಗಿರುತ್ತಾರೆ. ಮೂರನೇ ಮಗಳು ಮಾನ್ಯ ಪ್ರಥಮ ಪಿಯುಸಿ ಓದುತ್ತಿದ್ದಾಳೆ. ಇವರ ನಿರ್ದೇಶನದ ಮುಖ್ಯ ಪಾತ್ರದಲ್ಲಿ ಶ್ರೀ ಗಣಪತಿ ನಾಯಕ್ ಕೋನಳ್ಳಿ ಅಭಿನಯಿಸಿರುತ್ತಾರೆ. ಬಡಗಣ ತಟದಲ್ಲಿ ಕಿರು ಚಲನಚಿತ್ರದಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ. ಜೊತೆಗೆ ವೃತ್ತಿ ರಂಗಭೂಮಿಯ ಕಂಪನಿಗಳಾದ ಶ್ರೀ ಪಾಪು ಕಲ್ಲೂರು ಮಾಲೀಕತ್ವದ ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ, ಶ್ರೀ ಪಂಚಾಕ್ಷರಿ ಹೋಗಾರ್ ಸಾರಥ್ಯದ ಶ್ರೀ ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಕಂಪನಿಯ ಕಲಾವಿದನಾಗಿ ಗೌರವ ಪುರಸ್ಕಾರಗಳನ್ನು ಪಡೆದಿರುತ್ತಾರೆ. ರಂಗಭೂಮಿಯಲ್ಲಿ ಎಷ್ಟೆಲ್ಲ ವೈಭವವಾಗಿ ಮೆರೆದ ಶ್ರೀ ಮಹಾಬಲೇಶ್ವರ್ ನಾಯಕ್ರವರ ಕೀರ್ತಿ ಇನ್ನಷ್ಟು ಬೆಳಗಲಿ. ಆ ಭಗವಂತ ಇವರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು, ಐಶ್ವರ್ಯ ದೊರೆಯುವಂತೆ ಮಾಡಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುತ್ತದೆ. ಇವರ ಕಲೆಯ ತುಣುಕು ಈಗ ನಿಮ್ಮ ಮುಂದೆ.
ಜಮ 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 ಜಮ. ಓ ಜಮ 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 ಜಮಾಯಿಸಿ, ಲವ್ವಿಗಾವ ಲೈಸೆನ್ಸ್ ಇಲ್ಲ ಲಗಾಯಿಸಿ.
ಜಮ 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 ಓ ಜಮ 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 ಜಮಾಯಿಸಿ, ಲವ್ವಿಗೆ ಲೈಸೆನ್ಸ್ ಇಲ್ಲ ಲಗಾಯಿಸಿ. ಜಮ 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 ಜಮ
ಟೀನೇಜಿನ ರೋಮಾನ್ಸಿದು.
ನೋಡೋ ಡುವೆಟ್ಟಿದು.
ಅಂಬಾಪುರ ಬ್ಯೂಟಿಗೂನು ಗಾಜನೂರು ಘಾಟಿಗೂನು love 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 love.
ಜಮ ಜಮ.
ಓ ಜಮ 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 ಜಮಾಯಿಸಿ, ಲವ್ವಿಗಾವ ಲೈಸೆನ್ಸ್ ಇಲ್ಲ ಲಗಾಯಿಸಿ.
ಜಮ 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 ಜಮಾಯಿಸಿ, ಲವ್ವಿಗೆ ಲೈಸೆನ್ಸ್ ಇಲ್ಲ ಲಗಾಯಿಸಿ.
ಮುಂದಿನ ಸನ್ಮಾನಿತರು ಮಹಾಬಲೇಶ್ವರ ನಾಯ್ಕ್ ಮಿರ್ಜಾನ್, ರಂಗಭೂಮಿ ಕಲಾವಿದರು, ರಂಗ ನಿರ್ದೇಶಕರು, ರಂಗ ಪ್ರಸಾದಕರು. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ರಂಗ ಪ್ರವೇಶದ ಕೀರ್ತಿ ಇವರದ್ದು. ರಾಜ್ಯ, ಅಂತಾರಾಜ್ಯ ನಾಟಕಗಳ ಪ್ರದರ್ಶನ ಮತ್ತು ಪ್ರಸಾದನವನ್ನು ಮಾಡಿರುವಂತಹ ಶ್ರೀ ಮಹಾಬಲೇಶ್ವರ ನಾಯ್ಕ್ ಮಿರ್ಜಾನ್ ಅವರನ್ನ ಈ ಶುಭ ಸಂದರ್ಭದಲ್ಲಿ ಗೌರವಿಸುತ್ತಿದ್ದೇವೆ, ಸನ್ಮಾನಿಸುತ್ತಿದ್ದೇವೆ. ವಿಜೇಶ್.